ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲ ನನ್ನ ಸ್ನೇಹಿತರು? ನಾವೆಲ್ಲರೂ ಆರಾಮದೇವೆ ನೋಡ್ರಿ ಸ್ನೇಹಿತರೆ, ತಾವು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಮತ್ತು ನಿನ್ನೆಯ ಬ್ಲಾಗ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಒಂದು ಸೀಮಂತದ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ನನ್ನ ಫ್ಯಾಮ್ಲಿದು ಮರೆಗುದ್ದಿಗೆ ಹೋಗಿದ್ವಿ. ಸೊ ನಾವು ರೀಚ್ ಆಗುವವರೆಗೇನು ನಿಮ್ಗೆ ಶೇರ್ ಮಾಡಿದ್ದೆ. ಅದರ ನಂತರದಲ್ಲಿ ಕಾರ್ಯಕ್ರಮ ಯಾವ ರೀತಿ ಆಯಿತು, ಹಳ್ಳಿಯಲ್ಲಿ ಯಾವ ರೀತಿ ಸೀಮಂತ ಕಾರ್ಯಕ್ರಮ ನಡೆಸ್ತಾರೆ, ಅದನ್ನು ಕಂಟಿನ್ಯೂ ಆಗಿ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡಿರಿ.
ಏನ ಅತ್ತಿನದು ಮಾತಾಡ್ಸವಲ್ಲ, ಏನೇನಿದು? ಹಾ, ಆರಾಮದಿಲ್ಲ?
ಆತಿ.
ಹಾ, ತಂಗಿ ಈಗ ಬಂದ್ರೆ ಅವು.
ಈಗ ಬಂದ್ರಿ?
ಹ್ಞೂ ರೀ, ಆರಾಮದ್ರಿ? ಆರಾಮದಿರಲ್ಲ ತಾಮ?
ಆರಾಮದಳ? ನಾವು ಆರಾಮ.
ಸ್ನೇಹಿತರೆ ನೋಡ್ರಿ, ರೀಚ್ ಆದ್ವಿ ನಾವು ಮರೆಗುದ್ದಿಗೆ. ಈ ಒಂದು ಬಳಗ ಏನೈತಲ್ಲ, ಈ ಒಂದು ಕಾರ್ಯಕ್ರಮಕ್ಕೆ ಏನು ಬಂದೇವಿ, ಇವರೆಲ್ಲ ನನ್ನ ತಂಗಿಯ ಗಂಡನ ಮನೆ ಕಡೆನ ಒಂದು ಸಂಬಂಧಿಗಳಂತನೇ ಹೇಳ್ಬೋದು. ಆದರೆ ನಮ್ಮ ಫ್ಯಾಮ್ಲಿ ಗೊತ್ತಲ್ಲ, ಆ ಊರ ಕಡೆ ಇವ್ರ ಕಡೆ ಅಂತ ಏನಿಲ್ಲ ಇಲ್ಲ, ಎಲ್ಲರೂ ಒಟ್ಟಿಗೆನೇ ಇರ್ತೀವಿ. ಯಾವುದೋ ಒಂದು ಕಾರ್ಯಕ್ರಮ ಆಗಿರ್ಬೋದು, ಅವರು ನಮ್ಮ ಕಾರ್ಯಕ್ರಮಕ್ಕೆಲ್ಲ ಭಾಗಿಯಾಗ್ತಾರೆ, ನಾವು ಆಗ್ತೀವಿ. ಮತ್ತು ತುಂಬ ಅಂದ್ರೆ ತುಂಬ ಆತ್ಮೀಯ ಜನ ಅಂತಲೇ ಹೇಳ್ಬೋದು. ಹಳ್ಳಿ ಜನ ಅಂದ್ರೆ ಹಂಗಿರ್ತಾರಂತ ಅಂದ್ಕೊಳ್ತೀನಿ. ನನಗಂತೂ ಈ ಕಡೆ ಒಂದು ಕಾರ್ಯಕ್ರಮ ಅಟೆಂಡ್ ಆಗೋದು ತುಂಬಾ ಖುಷಿ ಕೊಡ್ತೈತಿ. ಯಾಕಂದ್ರೆ ಅಷ್ಟು ರಿಸ್ಪೆಕ್ಟ್ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ವಾತ್ಸಲ್ಯ ಆಗಿರ್ಬೋದು, ಎಲ್ಲನೂ ಸಿಗ್ತೈತೆ ಅಂತ ಹೇಳ್ಬೋದು. ಈ ಕಡೆ ಎಲ್ಲ ಜನರ ಜೊತೆಗೆ ಬಹಳನ ಪ್ರೀತಿ ಮಾಡ್ತಾರೆ, ಭಾಳನ ಹಚ್ಕೊಳ್ತಾರೆ, ಕೇರ್ ಮಾಡ್ತಾರೆ ಅಂತ ಹೇಳ್ಬೋದು. ಹೀಗಾಗಿ ಭಾಳ ಖುಷಿ ಕೊಡ್ತೈತೆ ನೋಡ್ರಿ ನನಗಂತೂ. ಸೊ ಇವತ್ತಂತೂ ನಮ್ಮ ತಂಗಿನೂ ಬಂದಾಳ. ಲಾಸ್ಟ್ ನಾವು ಇವತ್ತೇನು ಸೀಮಂತಕ್ಕೆ ಬಂದೇವಿ, ಅವ್ರ ತಾಯಿ ನೋಡ್ರಿ, ಆ ಹುಡುಗಿಯವ್ರ ತಾಯಿ ಇವರು ಯೆಲ್ಲೋ ಕಲರ್ ಸೀರೆ ಏನು ಉಟ್ಕೊಂಡಿರ, ನನಗೆ ಅಕ್ಕ ಆಗಬೇಕು ಅಂದ್ರೆ ನಮ್ಮ ಮಾಮನ ಹೆಂಡತಿ. ಇವ್ರ ಹೆಸರು ಸರಸ್ವತಿ ಅಂಥೇಳಿ. ಬೆನ್ಕಟ್ಟಿ ಒಳಗೆ ಇವ್ರ ಮನೆಗೂ ಹೋಗಿದ್ವಿ ನಾವು, ಬೆನ್ಕಟ್ಟೆಯಲ್ಲೇ ಇರೋದು ಇವರು ಕೂಡ. ಹುಡುಗಿಯ ತಂದೆ ಏನಿದಾರಲ್ಲ, ನಮ್ಮ ಅಪ್ಪಾಜಿಯವರ ಸೋದರತಿಯ ಮಗ. ಸೊ ನಮ್ಮ ಅಪ್ಪಾಜಿಯವರ ಖಾಸ್ ಸೋದರತಿಯ ಮೊಮ್ಮಗಳದ ಸೀಮಂತ ಕಾರ್ಯಕ್ರಮ ರೀ ಇದು. ಸೊ ಅದು ನೋಡಿದ್ರೆ ಅಪ್ಪನ ಕಡೆ ಬಳಗ ಅಂತ ಹೇಳ್ಬೋದು ಹುಡುಗಿ ಕಡೆ. ಆಮೇಲೆ ಹುಡುಗನ ಕಡೆ ಏನೈತಿ, ನಮ್ಮ ತಂಗಿಯ ಗಂಡನ ಮನೆ ಕಡೆ ಬಳಗ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದೇ ಹೇಳಿದ್ನಲ್ಲ, ಅದು ಇದು ಅನ್ನೋಕ್ಕಿಂತ ಎಲ್ಲ ನಮ್ಮ ಒಂದು ಕುಟುಂಬದ ಒಂದು ಕಾರ್ಯಕ್ರಮ ಇದಾಗೈತಿ. ಮತ್ತು ಇಲ್ಲೇ ಪದ್ಮನ ನೋಡ್ತಾ ಇರ್ಬೋದು, ಪದ್ಮ ಅಂತೂ ನಿಮಗೆ ಪರಿಚಯನ. ಸೊ ಇನ್ನೊಂದು ಕಡೆ ಇರೋದು ಸುಮ್ಮಕ್ಕ ಅಂಥೇಳಿ, ನನಗೆ ಅಕ್ಕ ಆಗಬೇಕು. ಸೊ ಇವ್ರು ಏನೈತಲ್ಲ, ಹುಡುಗಿಗೆ ನಾದಿನಿ ಆಗ್ಬೇಕ್ರಿ, ಅಂದ್ರೆ ಅವರ ಹುಡುಗನ ಅಕ್ಕ ಇವರು. ಸೊ ಎಲ್ಲನೂ ಅವರೇ ಮಾಡ್ತಾ ಇದ್ದಾರೆ, ಎಲ್ಲಮ್ಮನೂ ಕೂಡ ಹೊತ್ತಾರವರು, ಒಂದು ದೇವಿಯ ಸ್ವರೂಪ ಅಂತಲೇ ಹೇಳ್ಬಹುದು. ಹೀಗಾಗಿ ಎಲ್ಲ ಕಾರ್ಯಕ್ರಮ ಅವರ ಮಾಡಿಕೊಡ್ತಾರೆ ನೋಡ್ರಿ ಈಗ. ಸೊ ಬಂದ್ಲು ನೋಡ್ರಿ ಶಿಲ್ಪ. ಸೊ ಈಕಿನ ಶಿಲ್ಪ ನಮ್ಮ ತಂದೆಯ ಸೋದರತೆಯ ಮೊಮ್ಮಗಳಂತ ಏನು ಹೇಳಿದೆ, ಆಕಿನ ಶಿಲ್ಪ. ಸೊ ಈಗ ಲೈಬ್ರರಿಯಲ್ಲಿ ವರ್ಕ್ ಕೂಡ ಆಕೆಗೆ ಜಾಬ್ ಕೂಡ ಬಂದೈತಿ, ಅದನ್ನು ಕೂಡ ಮಾಡ್ತಾ ಇದ್ದಾಳೆ. ಸೊ ಇವನು ಬಂದುಬಿಟ್ಟು ಮಹಾಂತೇಶ್ ಅಂತ ಹೇಳಿ ಅವ್ರ ಮನೆಯವರು, ನನಗೆ ತಮ್ಮ ಆಗಬೇಕು ನೋಡ್ರಿ. ಈ ರೀತಿಯಾದ ಒಂದು ಮುದ್ದಾದ ಜೋಡಿ. ಸೊ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರು ಈ ಜೋಡಿಗೆ ಆಶೀರ್ವಾದ ಮಾಡಿರಿ. ಹಾಗೆ ಶಿಲ್ಪಾಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಿರಿ. ಚೆನ್ನಾಗಿ ಒಂದು ಆರಾಮಾಗಿ ಯಾವುದೋ ತೊಂದರೆ ಇಲ್ಲಾರ್ದಂಗೆ ಹೆರಿಗೆ ಆಗಲಿ. ಪುಟಾಣಿ, ಹೆಣ್ಣು ಪುಟಾಣಿ, ಗಂಡು ಪುಟಾಣಿ ಯಾವುದಾದ್ರೂ ಆಗಲಿ, ಒಳ್ಳೆ ರೀತಿಯಿಂದ ಹೆಲ್ದಿಯಾಗಿ ಹೆರಿಗೆ ಆಗಿ ತಾಯಿ ಮಗು ಆರೋಗ್ಯವಾಗಿ ಇರಲಿ ಅಂತ ಹೇಳಿ ಆಶೀರ್ವಾದ ಮಾಡಿರಿ ಅಂತ ನಾನು ಕೇಳ್ಕೊಳ್ತೀನಿ ನೋಡಿರಿ. ಸೊ ಇನ್ನೇನೈತಿ ಕಾರ್ಯಕ್ರಮ ಸ್ಟಾರ್ಟ್ ನೋಡಿರಿ. ಫಸ್ಟಿಗೆ ಏನೈತಿ ನಮ್ಮ ಕಡೆ ವಿಭೂತಿ ಕುಂಕುಮ ಎಲ್ಲನೂ ಮಾಡಿ ಆದ ನಂತರ ಅವ್ರಿಗೇನೈತಲ್ಲ ಮುಂದಿನ ಕಾರ್ಯಕ್ರಮ ಮಾಡ್ತಾರಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲೇ ಸಾಕಷ್ಟು ಮಾವಿನ ಹಣ್ಣು ಮತ್ತು ಐದು ಥರದ ಹಣ್ಣು, ಆಮೇಲೆ ಏನಪ್ಪ ಅಂದ್ರೆ ಕರ್ಚಿಕಾಯಿ ಎಲ್ಲನೂ ಸಾಕಷ್ಟು ತಿನಿಸುಗಳನ್ನು ಇಟ್ಟಾರ. ಮುಂದ್ಗಡೆ ನೋಡ್ತಾ ಇರ್ಬೋದು. ಸೀಮಂತ ಕಾರ್ಯಕ್ರಮ ಅಂದಮೇಲೆ ಇದೆಲ್ಲನೂ ಇರಲೇಬೇಕು. ಸಾಕಷ್ಟು ಬಗೆಯ ತಿಂಡಿ ತಿನಿಸುಗಳನ್ನ ನಮ್ಮ ಕಡೆ ಇನ್ನೂ ಕಡಿಮೆ ಅನ್ಬೋದು, ಕೆಲವೊಂದು ಕಡೆ ಇನ್ನೂ ಹೆಚ್ಚಿನ ರೀತಿಯಲ್ಲೇನೂ ಇಡ್ತಾರೆ. ಸೊ ನಮ್ಮ ಕಡೆ ಮೇನ್ ಅಂದ್ರೆ ನೋಡ್ರಿ ಆರತಿ, ದಂಡಿ, ಉಡಿ ತುಂಬೋದು, ಈ ಒಂದು ಕಾರ್ಯಕ್ರಮ ಮೇನ್ ಇರ್ತೈತೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇದ್ರಲ್ಲ, ಈಗ ಕುಂಕುಮದ ಒಂದು ಕುಂಕುಮ ಕಾರ್ಯಕ್ರಮ ನಡೆದೈತೆ ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಎಲ್ಲರೂ ಬಂದಾರ. ಹೇಳ್ದ ಹಾಗೆ ದೊಡ್ಡಪ್ಪ ಅವ್ರ ಮನೆಯಿಂದ ಅಷ್ಟ ಬರೋಕ್ಕಾಗಲಿಲ್ಲ. ಅವರು ಬರ್ತಾಯಿದ್ರು. ಆ್ಯಕ್ಚುಲಿ ಸುಜಾತ ಬರಾಕತ್ತಿದ್ಲ ನಮ್ಮ ಜೊತೆಗೆ, ಬಟ್ ಅಪ್ಪಾಜಿನ ಮಾತಾಡ್ಸಕ್ಕಂದ್ರೆ ನಮ್ಮ ದೊಡ್ಡಪ್ಪ ಅವ್ರಿಗೆ ಆಪ್ರೇಷನ್ ಆಗ್ಯದಲ್ಲ, ಅವ್ರಿಗೆ ಭೇಟಿ ಆಗಕ್ಕೆ ಸುಜಾತ ಅವ್ರ ತವ್ರ ಮನೆಯೆಲ್ಲರ ಅವರೆಲ್ಲರೂ ಬರೋರಿದ್ದರು. ಹೀಗಾಗಿ ಎಂಡ್ ಮೂಮೆಂಟಲ್ಲೇ ಹಿಂದಿನ ದಿವಸ ಇಲ್ಲ ಬರೋಕ್ಕಾಗಂಗಿಲ್ಲ ಅಂಥೇಳಿ ಕಾಲ್ ಮಾಡಿದ್ಲಕ್ಕಿ. ಸೊ ಅವ್ರನ್ನ ಬಿಟ್ಟರೆ ಉಳ್ದವ್ರೆಲ್ಲರೂ ಕೂಡ ನಾವು ಬಂದೇವಂತಲೇ ಹೇಳ್ಬೋದು. ನೀವೆಲ್ಲರನ್ನೂ ನೋಡೇ ನೋಡಿರಿ ವಿಡಿಯೋದಲ್ಲಿ. ಸೊ ಆಲ್ಮೋಸ್ಟ್ ಎಲ್ಲರ ಪರಿಚಯ ನಿಮ್ಗೆ ಐತಿ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ನಾನು ಕೂಡ ಭಾಳ ದಿವಸ ಆಗಿತ್ತು ಎಲ್ಲಿ ಹೊರಗಡೆ ಹೋಗಿರಲಿಲ್ಲ. ಮತ್ತು ಈ ಒಂದು ಕಾರ್ಯಕ್ರಮ ಬಿಡು ಹಾಗೇನೂ ಇರಲಿಲ್ಲ. ಎರಡೂ ಕಡೆಯೂ ಅಗ್ದಿ ಅಂದ್ರೆ ಅಗ್ದಿ ಮನೆಯೊಳಗಿಂದನೇ ಇತ್ತು. ಹೀಗಾಗಿ ಮತ್ತು ಎರಡೂ ಕಡೆಯಿಂದನೂ ಕಾಲ್ ಕೂಡ ಇತ್ತು, ತಪ್ಪಿಸ್ಬಾರ್ದು, ಬರಲೇಬೇಕು ಅಂಥೇಳಿ. ನಾವು ಇವ್ರ ಮದ್ವೆಗೆ ಬಂದಿದ್ವಿ, ಇವ್ರ ಮದ್ವೆನ ಶೇರ್ ಮಾಡಿದ್ದೆ ನಿಮಗೆ. ಸೊ ಈಗ ಮತ್ತೆ ಸೀಮಂತಕ್ಕೆ ಬಂದೇನಿ. ಹೇಳ್ದಾಗೆ ಈ ಕಡೆ ಬರಲಿಕ್ಕೆ ನನಗೆ ತುಂಬಾ ಖುಷಿ ಕೊಡ್ತೈತೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ತಪ್ಪಿಸ್ಲಿಲ್ಲ ನೋಡ್ರಿ, ಎಲ್ಲರೂ ಕೂಡ ಬಂದ್ವಿ, ಖುಷಿ ಆಯಿತು. ಅವ್ವ ಬರಲಿಲ್ಲ, ಅವ್ವರ ಕಡೆಯಿಂದ ತಮ್ಮ ಬಂದಲ್ಲ, ತಮ್ಮನ ಮೇಲೇನ ಮುಗಿಸ್ಬಿಟ್ಲ ಅವ್ವ. ಎಲ್ಲ ಆಯ್ರಿ ಎಲ್ಲ ಗಿಫ್ಟ್ ಎಲ್ಲ ಅವನ ಕೈಯಾಗ ಕೊಟ್ಟು ಕಳಿಸಿದ್ಲು, ಇಲ್ಲ ಹೋಗಿ ಬಂದುಬಿಡು ನೀನು ಅಂಥೇಳಿ. ಹೀಗಾಗಿ ಅವ್ವನ ಮನೆ ಕಡೆಯಿಂದನೂ ಯಾರೂ ಬರಲಿಲ್ಲ ನೋಡ್ರಿ. ತಮ್ಮನ ಮೇಲೆನ ಮುಗಿಸಿದ್ರಂತನೇ ಹೇಳ್ಬೋದು.
ಅದ್ರಾಗ ವೆಹಿಕಲೂ ಸಣ್ಣದಕ್ಕೈತಲ್ಲ ಸ್ನೇಹಿತರೆ, ಎಷ್ಟು ಜನ ಹಿಡಿಯೋಕ್ಕೆ ಸಾಧ್ಯ. ಸನ್ನತಿ, ನಾನು, ತಂಗಿ ಮತ್ತು ಮಗನ ಎಲ್ಲರೂ ಕೂಡ ಬಂದ್ವೆಲ್ಲ. ಹೀಗಾಗಿ ನಾವು ಅಷ್ಟು ಬಂದ್ವಿ. ಮತ್ತು ನೋಡ್ತಾ ಇರ್ಬೋದು ಭವಾನಿನ, ಭವಾನಿ ಮತ್ತು ಚಿಕ್ಕಮ್ಮ ಅವ್ರು ಹಿಂದಿನ ದಿವಸ ಬಂದಿದ್ದರು. ಮತ್ತು ಇಲ್ಲೇನು ಮಾತಾಡ್ತಾ ಇದ್ದಾರೆ ಗ್ರೀನ್ ಸಾರಿಯಲ್ಲೇ ನಮ್ಮ ತಂಗಿಯವ್ರ ನೆಗೆನ್ನಿ, ನಿಮ್ಗೆ ಗೊತ್ತನ ಐತಿ, ಸಾವಿತ್ರಿ ಬಂದಿದ್ಲು ಮನೆಗೆ. ಕಿರಣ್ ಮತ್ತು ಬೀರಪ್ಪ ಅವರ ತಾಯಿ, ನಮ್ಮ ತಂಗಿಯ ನೆಗೆನ್ನಿ, ಅವ್ರ ಮೈದನ ಹೆಂಡತಿ ನೋಡ್ರಿ. ಸೊ ಎಲ್ಲ ಬಳಗ ಮಿಕ್ಸ್ ಅಂದ್ರೆ ಹೇಳ್ಬೋದು ರೀ, ಎಲ್ಲರೂ ಸಿಗ್ತಾರೆ ಈ ಒಂದು ಕಾರ್ಯಕ್ರಮದೊಳಗೆ, ಎಲ್ಲ ಕಡೆಯಿಂದನೂ ಅಂತ ಹೇಳ್ಬೋದು ನೋಡ್ರಿ. ಭಾರತಿ ಚಿಕ್ಕಮ್ಮ ನಮ್ಮ ನರಗುಂದತ್ತಿಯವರ ಎರಡನೇ ಮಗಳಿವರು ಭಾರತಿ ಚಿಕ್ಕಮ್ಮ, ಹಾಗೆ ಅಕ್ಕಮ್ಮ ಸನ್ನತ್ತಿಯ ಮಗಳು. ಮತ್ತು ಅಕ್ಕ ಬಂದಾಳ ನೋಡ್ರಿ, ಕಸ್ತೂರಕ್ಕನ ನೋಡಿದ್ರಿ ನೀವು. ಸೊ ಅಕ್ಕಿನೂ ಇದ್ದಾಳೆ. ಎಲ್ಲರೂ ಇದ್ದೀವಿ ಅಂತ ಹೇಳ್ಬೋದು. ಎಲ್ಲರೂ ಅಂದರೆ ಎಲ್ಲರೂ ಇದ್ದೀವಿ, ತಂಗಿಗಳು, ಮಕ್ಕಳಾಗೋರು, ಅಕ್ಕಗಳು ಮತ್ತು ನಮ್ಮ ಚಿಕ್ಕಮ್ಮಗಳು, ಎಲ್ಲರೂ ಅಂದ್ರೆ ಎಲ್ಲರೂ ಇದ್ದೀವಿ. ಮತ್ತು ಈ ಕಾರ್ಯಕ್ರಮ ಅಂದಮೇಲೆ ಕುಂಕುಮ ಕೊಟ್ಟು ಬ್ಲೌಸ್ ಪೀಸ್ ಕೊಡೋದಂತೂ ಪದ್ಧತಿ ಅಂತ ಹೇಳ್ಬೋದು. ಸೊ ಆ ಕಡೆ ಕಾರ್ಯಕ್ರಮ ನಡೆದಿತ್ತು, ಯಾರೂ ಮಿಸ್ ಆಗಬಾರ್ದು, ಎಲ್ಲರೂ ಈಗ ಇಲ್ಲೇ ಕೂತಾರಂತ ಹೇಳಿ ಎಲ್ಲರಿಗೆ ಕುಂಕುಮ ಕೊಟ್ಟು ಬ್ಲೌಸ್ ಪೀಸನ್ನು ಕೊಡ್ತಾ ಇದ್ದಾರೆ. ಸೊ ಈ ಒಂದು ಪದ್ಧತಿ ಊರಿಂದ ಕೊಡ್ತಾರಂತ್ರಿ, ಊರಿಂದ ಊರ ವತಿಯಿಂದ ಕೊಡ್ತಾರಂತ ಆ ಕಡೆ ಪದ್ಧತಿ ಇದು ಕೊಡ್ತಾಯಿದ್ರು.
ಮತ್ತು ಈಗೇನೈತಿ ಹುಡುಗಿ ಅಣ್ಣ ನೋಡ್ರಿ ಇವ್ರು, ಅವ್ರು ಏನೈತಿ ಹುಡುಗನಿಗೆ ಅವರು ಕೂಡ ಗಿಫ್ಟ್ ಮಾಡಾಕತ್ತಾರ ತವ್ರ ಮನೆ ಕಡೆಯಿಂದ. ಅವ್ರ ಖುಷಿನ ಅವ್ರು ವ್ಯಕ್ತಪಡ್ಸಕತ್ತಾರ ಅಂತ ಹೇಳ್ಬೋದು. ಆರತಿ ಮಾಡ್ಯಾರ. ಬಗ್ಗೆ ಹಾಕೋ, ಬಗ್ಗೆ ಹಾಕೋ, ಬಟನ್ ಬರ್ತೈತಿ. ನಂಗೆ ಆವಂಗಲ್ಲ, ಬಗ್ಗೆ ಹಾಕೋ. ತಡ್ರಿ, ಮುಂದೆ ಸರಿಯವಲ್ರಿ ಅವ್ರು.
ಹಾ, ನಾವ್ ಆರಾಮ್ ಸರಿ.
ಮತ್ತು ಬಂದಾಗಿಂದ ನಮ್ಮ ದೊಡ್ಡ ಚಿಕ್ಕಮ್ಮ ಅಂದ್ರೆ ನಮ್ಮ ಹುಬ್ಳಿ ಚಿಕ್ಕಮ್ಮ ಭೇಟಿನೇ ಆಗಿರಲಿಲ್ಲ. ಇಲ್ಲೇ ಮುಂದೆ ಇದ್ರು ಅವರು, ಹಿಂದಿನ ದಿವಸ ಬಂದಿದ್ರು ಅಂತ ಹೇಳಿದೆ. ಸೊ ಈಗ ನಾವು ಮುಂದೆ ಬಂದ್ವಿ. ಇಲ್ಲೇ ನೋಡ್ತಾ ಇದ್ರಿ ಎಷ್ಟೊಂದು ರಶ್ ಇತ್ತು ಅಂತ ಹೇಳಿ. ಸೊ ಅವ್ರನ್ನೂ ಕೂಡ ಮಾತಾಡ್ಸಿದೆ, ಎಷ್ಟೊತ್ತಿಗೆ ಬಂದ್ರಿ, ಏನು ಹೆಂಗೆ ಏನು ಅಂತ ಹೇಳಿ. ಸೊ ಅವರು ಕೂಡ ಇಲ್ಲೇ ಇದ್ದರು. ಆಮೇಲೆ ಏನೈತಿ, ನಾವು ಕೂಡ ಈಗ ಗಿಫ್ಟ್ ಕೊಡಬೇಕಲ್ರಿ, ಅರ್ಶಿನ ಕುಂಕುಮ ಕೊಟ್ಟು ಆರತಿ ಮಾಡಿ ಮತ್ತು ಗಿಫ್ಟ್ ಕೊಡಬೇಕು ಇಬ್ಬರಿಗೂ ಕೂಡ. ಅದಕ್ಕೋಸ್ಕರ ಸ್ಟೇಜ್ ಹತ್ರ ಬಂತ ಬಂದ್ವಿ ನೋಡ್ರಿ ನಾವು. ಈಗೇನೈತಿ, ತಂಗಿ ಅಕ್ಕ ಅವರೆಲ್ಲ ಗಿಫ್ಟ್ ಮಾಡಾಕತ್ತಾರು, ಭಾರತಿ ಚಿಕ್ಕಮ್ಮ ಅದು. ಸೊ ಅವ್ರದ್ದಾದ ನಂತರ ನಾನು ಮತ್ತು ಅಕ್ಕಮ್ಮ ಹೋಗ್ತೀವಿ ನೋಡ್ರಿ. ಬರ್ರಿ ಗಿಫ್ಟ್ ಮಾಡೋಣ.
ಏ ನಿನ್ ನೋಡ್ಕೊತ ಕುಂದಿರ್ತಾನೆ ನಿನ್ ಚಪ್ಪಲ್ನ.
ನಾನ ನೋಡ್ತಿರತ್ತ ಹಿಂಗ್ ಚಪ್ಪಲ್ ನೋಡ್ದವ್ರು.
ಏ ನನ್ ಮಗ ಅವ, ನಾ ಮಾಡಲ್ಲ ಹಂಗ ಹೇಳಾರ್ದ.
ನಾ ನಮ್ಮ ಮಮ್ಮಿ ಜೊತೆ. ಹಾ,
ಅವ್ರವ್ರ ಬರ್ರಿ ಕೆಳಗೆ, ಯಾರು ಇವ್ರು ನಿಂತಾರ ಬೇರೆದಾರ ನಿಲ್ಸಿರ್ನ.
ಏ ಬೇಡ, ನೀ ಮಾಡ, ನೀನ ಮಾಡ. ಆಕಿ ಮಾಡಿದ್ರೆ ನೀನ್ ಮಾಡ್ತಾಳ ನೋಡು. ನೀವು ಇಡಾಕ ಅವ ಎತ್ರಕವ ಇಲ್ಲಿ ಇವ್ರು ನಿಂತಾರಲ್ಲ ಅವ್ರು ಇದು ಮಾಡ.
ನಾನ ಮಾಡತ್ ನಾ.
ಏ ಅಲ್ಲೇ ನಿಂದಿರಿ ಒಂದಿಟ್ಟ, ದಬ ದಬ ಇಳಿಬೇಡ್ರಿ. ಮರಿ ನಿಂತಾರ ಗೊತ್ತಿಲ್ಲ ನಮ್ಗ. ಅವ್ ಇನ್ನೇನ್ ತೆಗಿತಾನ ಯಾರಿಗ್ ಗೊತ್ತಿವ.
ಅಯ್ಯೋ, ಇನ್ನೊಂದ್ ನಾಲ್ಕು ರೌಂಡ್ ತಿರ್ಗ.
ಅಲ್ಲ ತಡ ಇಲ್ಲ, ಹಿಂಗ ಹಿಂಗ್ ಬಂದವ.
ಮತ್ತೆಲ್ಲ ಗೊತ್ತಾ, ಕವರ್ ಆಗ್ಬೇಕಲ್ಲ ಅಲ್ಲಿ.
ಹಾ
ಹ್ಮ್
ಅದನ್ನ ಸಾವಕಾಶ ತಿರುಗಿಸೋದಪ್ಪ, ಆ ರೇಂಜಿಗೆ ಸ್ಪೀಡ್ ತಿರುಗಿಸ್ರಿ.
ಲೈವ್ ದವ್ರ ಭಯಂಗಿಲ್ಲ.
ಎಲ್ಲಾರು ಕ್ಯಾಪೆ ಚಕ್ಕರ್ ಈಗ.
ಜೂಮ್ ಆಕೈತಿ ಈಗ, ಜೂಮ್ ಆಗೋಲ್ಲ.
ನೀನು ಹೋಗ
ಎದಕ್ ನಗಾತು ಗಾಂಡು?
ಹೇಳ. ಆಕಿ ಹೆದರ್ಕಿ ನಾ ಎಲ್ಲಿ ಬೀಳ್ತೇನೆ ಅಂತ. ಎಷ್ಟ್ ಆಸೆ ಆಯ್ತು ನೋಡಕಿ, ದವಾಖಾನ್ಯಾಗ ಇರ್ತಾಳ ಮತ್ತೆ ಇಪ್ಪತ್ನಾಲ್ಕು ತಾಸು. ಏನಿಲ್ಲ,
ಇಷ್ಟು ಹೊತ್ತು ಸ್ಟೇಜ್ ತಡಿಬೇಕಲ್ಲ, ನಾ ಇಳಿದ್ ಬರ್ಬಿಟ್ಟ ಅಲ್ಲೇ ನಿಲ್ರಂದಾಳ.
ಹಾ ನಾ ಹೆದರ್ಕೋತೇನೆ, ಅದಕ್ಕೆ ವಿಚಾರ ಮಾಡ್ತೀನಿ ಅಂತ ಹೋಗೋ ನೀನು.
ಸ್ಟೇಜ್ ತಡಿಬೇಕಲ್ಲ ಅಂತ.
ಏ ಚಿಗವ, ಆರ್ತಿ ಹಿಡ್ಕೊಂಡ್ ಹಂಗ ನಿಂದ್ರೆ ಒಂದ್ ಫೋಟೋ ತೆಗಿ ತಮ್ಮ. ಸೆರಗ್ ಹಾಕೋ ಅವನೇ, ಸೆರಗ್ ಹಾಕೋ. ಹಾ ಹಾ ಬರಲ್ಲ ಆತ ಆದ್ಮೇಲೆ ಅಲ್ಲೇ ನಿಂದಿರ್ತಾನ.
ಗಪ್ಪಿರ ಹಾಡ ಹಾಡ ನೋಡು.
ಆಗೋರ್ನ ಅದು.
ಹ್ಮ್ ಯಾರು ಹಾಡತ್ತಾರ ಗೊತ್ತಾಗ್ಬೇಕಲ್ಲ ಅವ್ರಿಗೆ.
ಎಲ್ಲಿ ಹೋಗುದ್ರ ಅವ್ರ ಒಟ್ಟ ಹುಡ್ಕ್ಯಾಡ್ಬೇಕ. ಹಾ, ಹತ್ತ ಇದಡಿ ಇವ್ರದ್ದು ತೆಗಿ ಮೊದಲು.
ಇರ್ಕ ಮೊಬೈಲ್ ಕಸ್ಕೋತಾರ ಅವ್ರು. ಕಟ್ ಮಾಡ್ಲಿ ಯಾಡನ ಇದೇನು ಮಾತಾಡ್ಕೊ ಬರಂಗಿಲ್ಲ ಬಿಡು.
ಬೇಡ.
ಹಲೋ,
ಬಾಳೆಹಣ್ಣವ ತರುಸ
ಹಾ ಹೇಳ್ರಿ.
ಎಲ್ಲಿ ಹಿಡ್ದೆ? ಅಲ್ಲಿ ಹಿಡಿ.
ಸುಕುಜಾನೆ ಅವರ ತಾಯರೊಡೆ
ಹಾ ಬರ್ತೀವಿ ಆಪ್ರೇಟರ್ ತಗೋ ಅವ್ರ ಕಡೆ.
ಇದು ಯಾವ್ದಪ್ಪ?
ತುಂಬ್ಯಾರ.
ಆದರ್ಶ.
ಕೊಟ್ಟ ತಾಳೆ ಸ್ವಾಮನ ನನ್ನ ಮನೆಗೆ ಬರಲೆ ಅಂದ ಅವರ ತಾಯವರೊಡೆ ತುಂಬ್ಯಾರ. ಸುಕುಜಾನೆ ಅವರ ತಾಯವರೊಡೆ ತುಂಬ್ಯಾರ. ಅವರ ತಾಯವ ಉಡಿ ತುಂಬ್ಯಾರ. ಬಾಳೆಹಣ್ಣು ತರುಸೆ ಸುಕುಜಾನಿ ಅವರ ತಾಯವರೊಡೆ ತುಂಬ್ಯಾರ. ಸುಕುಜಾನಿ ಅವರ ತಾಯವರೊಡೆ ತುಂಬ್ಯಾರ. ಮಗಳ ಹೆಣ್ಣ ಹಡಿಯಲೆ ನನ್ನ ಮನೆಗೆ ಕೊಡಲೆ ನಾ ಕೊಟ್ಟ ತಾಳೆ ಸ್ವಾಮಿ ತಾಯಿಯ ತವರಿಗೆ ಆಯಿಗೆ ಬಂದರ.
ಓಡ್ ಹೋದ್ಲಾಕಿ. ಆರಾಮ್, ನೀವು ಆರಾಮ್ದ್ರಿ? ನಡಿ ತಗೋಬರ್ರಿ. ನೀವು ತಗೊಂಡ್ ಹೋದ್ರೆ ಅನ್ಕೊಂಡ್ ನಾನು. ನಡಿ ಮುಂದ್ ನಡಿಮ್ಮ, ಹಿಂಗ್ ನಡಿ, ಹಂಗ್ ನಡಿ. ಇಲ್ವಾ ಇಲ್ವಾ. ಹ್ಮ್ ನಡಿಕೋ. ಹಾ ಬೇಕಾ ಬ್ಯಾಳಿ ಬೇಕು? ಹಾ ತಗೋಪ. ಹಾ ಹಲೋ, ಸ್ವೀಟ್ ಬೇಕಾ? ಬೇಕು?
ಚಂದ ಬರ್ತೀರಿ. ಹಲೋ, ಹೆಂಗೆ ಹೆಂಗೆ ನಾನು ಒಟ್ರು ಮೋದಿ ಮುಚ್ಕೊಳತ್ತದ ಮಂದಿ, ಒಟ್ರು ಮೋದಿ ಮುಚ್ಕೊಳತ್ತಾರ. ಅದಕ್ಕ ನಾ ಕ್ಯಾಮ್ರಾ ಇಸ್ಕೊಂಡ ಒಟ್ಟು ಮಂದಿ ಮಾಡ್ಬೇಕಂತ ಹೇಳಿ. ಓಯ್ ಏ ಅಳಿಮಯ್ಯ, ಇಲ್ಲಿ ನೋಡಿ ಲಟ್ಟ. ಯೂಟ್ಯೂಬ್ನ್ಯಾಗ ಹೋಗತ್ತಿದ ಯೂಟ್ಯೂಬ ನಮ್ಮ ಅಕ್ಕನ ಯೂಟ್ಯೂಬ್ ಐತಿ. ಮಡ್ಡಿ ಮ್ಯಾಲೆ ಮಂದಿ. ಹ್ಮ್ ನಿನ್ರಾಕೋ ಬಂದ್ ಮಾಡ್ಲ್ಯಾಕ?
ಸ್ನೇಹಿತರೆ, ನೋಡಿದ್ರಲ್ಲ ಕಾರ್ಯಕ್ರಮದೊಳಗೆ ಆ ಕಾರ್ಯಕ್ರಮಕ್ಕೆ ತಕ್ಕಂತಹ ಹಾಡುಗಳನ್ನು ಎಷ್ಟು ಚಂದ ಹಾಡಕತ್ತಿದ್ರು ಅಂಥೇಳಿ. ಭಾಳ ಅಂದ್ರೆ ಭಾಳ ಮೀನಿಂಗ್ಫುಲ್ ಆಗಿದ್ದು ನೋಡ್ರಿ. ಮತ್ತು ಭಾಳ ಪದ್ಧತಿ ಪ್ರಕಾರ ಎಲ್ಲ ಮಾಡ್ತಾರೆ ಹಳ್ಳಿ ಕಡೆಗೆಲ್ಲ. ಭಾಳ ಚೆನ್ನಾಗಾಯಿತು ಕಾರ್ಯಕ್ರಮ. ಊಟ ಕೂಡ ಮಾಡಿದ್ವಿ, ನೋಡಿದ್ರಿ ನೀವು. ತುಂಬಾ ಟೇಸ್ಟಿಯಾಗಿತ್ತು, ಎಲ್ಲ ಕೂಡ ಚೆನ್ನಾಗಿತ್ತು. ಇನ್ನೇನು ಅವರೆಲ್ಲ ದೇವಸ್ಥಾನಕ್ಕೆ ಬರ್ತಾಯಿದ್ರು ನೋಡ್ರಿ. ಮಳೆಗಾಳಿನೂ ಸ್ಟಾರ್ಟ್ ಆಗಿಬಿಡ್ತು. ಸ್ವಲ್ಪ ಮಳೆನೂ ಆಯ್ತು ಅಂತ ಹೇಳ್ಬೋದು. ಮತ್ತು ಗಾಳಿ ವಿಪರೀತ ಐತ್ರಿ. ಆ ಗಾಳಿ ಬಂದಿದ್ದಕ್ಕನ ಮಳೆ ಕಡಿಮೆ ಆಗತ್ತೆ ನೋಡ್ರಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಮಾಡಾಗಿತ್ತು. ಆದ್ರೆ ನೋಡ್ತಾ ಇದ್ರಲ್ಲ ಎಷ್ಟೊಂದು ಗಾಳಿ ಐತಿ. ಮತ್ತು ಅವ್ರ ಮನೆ ಹತ್ರನೇ ಇರುವಂಥ ಒಂದು ದೇವಸ್ಥಾನಕ್ಕೆ ಮದುಮಕ್ಳಂತಲೇ ಹೇಳ್ಬೋದು. ಗಂಡ ಹೆಂಡತಿ ಎಲ್ಲರೂ ಕೂಡ ಬಂದು ಆಶೀರ್ವಾದ ತೊಗೊಂಡ್ರು. ದೇವ್ರ ಆಶೀರ್ವಾದನೂ ಮುಖ್ಯ ಅಲ್ರಿ. ಸೊ ಹೀಗಾಗಿ ನಾವೆಲ್ಲ ಊಟ ಮಾಡ್ಕೊಂಡು ಬಂದು, ಬಿಸಿಲು ಭಾಳ ಐತ್ರಿ ನಾವು ಕೂತಾಗಿಲ್ಲೇ, ಅದಕ್ಕೆ ಬಿಸಿಲು ಐತಿ, ಇಲ್ಲಿ ಸ್ವಲ್ಪ ನೆರಳು ಐತಿ ಬರ್ರಿ ಗುಡಿ ಕಡೆ ಇಲ್ಲೇ ಕೂಡೋಣ ಅಂತ ನಾವಿಲ್ಲೇ ಕೂತಿದ್ವಿ. ನಂತರ ಅವರು ಅಲ್ಲೇ ದೇವಸ್ಥಾನಕ್ಕೆ ಬಂದರು. ಆಯಿತು, ಎಲ್ಲ ಫಂಕ್ಷನ್ ಆಯಿತು. ದಾರಿ ದೂರಲ್ಲ. ಮತ್ತು ಇಲ್ಲಿಂದ ಏನೈತಲ್ರಿ, ನಮ್ಮ ಮನೆ ದೇವರು ಕರ್ಸಿದ್ದೇಶ್ವರ ಭಾಳ ಸಮೀಪ ಆಗ್ತೈತಿ ದೇವಸ್ಥಾನ. ಒಂದು ಎರಡು ಕಿಲೋಮೀಟ್ರ್ ಅಷ್ಟೇ ನೋಡ್ರಿ ಇವ್ರ ಮನೆಯಿಂದ. ಹೀಗಾಗಿ ಇಲ್ಲಿ ಮಟ್ಟ ಬಂದೇವಿ, ಮತ್ತು ಮನೆ ದೇವ್ರ ದರ್ಶನನೂ ಮಾಡ್ಕೊಂಡು ಹೋಗೋಣ ಅಂಥೇಳಿ ಎಲ್ಲರೂ ಮಾತಾಡ್ಕೋತಾ ಇದ್ವಿ. ಅಂದರೆ ನರಗುಂದ ಅತ್ತಿಯವರು, ಅಂದರೆ ಅಕ್ಕ ಅವರೆಲ್ಲರೂ ಅವರು ವೆಹಿಕಲ್ ತೊಗೊಂಡು ಬಂದಿದ್ರು. ಸರಿ, ಎಲ್ಲರೂ ಸೇರಿ ಹೋಗಿ ದೇವ್ರ ದರ್ಶನ ಒಂದು ಮಾಡಿಕೊಂಡು ಹೋಗೋಣ ಅಂಥೇಳಿ. ಮತ್ತು ಇವ್ರದ್ದೆಲ್ಲರದು ಇನ್ನೂ ಊಟ ಆಗಿಲ್ಲ ರೀ. ಈಗೇನು ದೇವಸ್ಥಾನಕ್ಕೆ ಬಂದ್ರಲ್ಲ, ಇವ್ರದ್ದೆಲ್ಲರದು ನಂತರದಲ್ಲಿ ಊಟ ಮಾಡ್ತಾರೆ. ಅಂದರೆ ಚಿಕ್ಕಮ್ಮ ಇವತ್ತೊಂದು ದಿವ್ಸ ಇರ್ತಾರೆ, ನಾಳೆ ಬರ್ತಾರೆ ಅವರು. ಹಿಂದಿನ ದಿವಸ ಬಂದಿದ್ರು ಅವ್ರು. ಹೀಗಾಗಿ ಇವತ್ತು ಸಂಡೇ ಆದ್ರಿಂದ ಇವತ್ತು ಉಳ್ಕೊಂಡು ನಾಳೆ ದಿವಸ ಬರ್ತಾರಂತ. ಸರಿ ಬಿಡು ಹಾಗಿದ್ರೆ ಅಂತ ನಾವು ಅಲ್ಲಿಂದ ಎಲ್ಲರಿಗೆ ಹೇಳಿ ಬಾಯ್ ಬಾಯ್ ಮಾಡಿ ಹೊರಟ್ವಿ. ಮತ್ತು ನಮಗೂ ಕೂಡ ರಿಟರ್ನ್ ಗಿಫ್ಟು ಬಂದವು. ಅದು ಇರೋದಲ್ರಿ, <laughs> ಯಾವುದೇ ಕಾರ್ಯಕ್ರಮ ಇರಲಿ ನಾವು ಗಿಫ್ಟ್ ಮಾಡೋದು, ಹೊಳ್ಳಿ ರಿಟರ್ನ್ ಗಿಫ್ಟ್ ತೊಗೊಂಡು ಬರೋದು. ತೊಗೊಂಡು ಕರ್ಸಿದ್ದೇಶ್ವರಕ್ಕೆ ಬಂದೀವ್ರಿ. ಹೋಗಿ ಒಳಗಡೆ ದೇವ್ರ ದರ್ಶನ ಎಲ್ಲ ಆಯಿತು. ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಹೊರಗಡೆ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಳಕತ್ತಿದ್ವಿ. ಎಲ್ಲರೂ ಬಂದೇವಿ. ಮತ್ತು ದೇವಸ್ಥಾನದ ಮುಂದೆ ವ್ಯೂ ಅಂತೂ ಚೆನ್ನಾಗಿತ್ತು. ಮಳೆ ಆಗಿತ್ತಲ್ಲ, ವಾತಾವರಣನೂ ಸೂಪರ್ ಆಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಎಲ್ಲರೂ ಕೂಡಿದಾಗ ಇನ್ನೂ ಮಸ್ತ್ ಮಜಾ ಬರ್ತೈತೆ ಅಂತ ಹೇಳ್ಬೋದು ನೋಡ್ರಿ. ಅಷ್ಟೊಂದು ಖುಷಿನೂ ಆಗಿತ್ತು. ಸೊ ದೇವರ ದರ್ಶನ ಕೂಡ ಆಯಿತು, ಸಮಾಧಾನ ಆಯ್ತು ನೋಡ್ರಿ.
ತಲೆ ಅದ.
ಹ್ಮ್.
ಅದು ಮಕ್ಕಳ್ಯಾರ ಮಾಡ್ದಂಗೆ ಮಾಡ್ತೈತೆ ನೋಡು.
ಛೀ. ಮಕ್ಕಳ ನಾವೇನ್ ಮಾಡ್ತೇವೆ ನೋಡಿ, ಏನ ಅನ್ನತ್ತಾನ ಅತ್ತಿ.
ಬಾಯ್ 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 ಬಾಯ್.
ನೀವ್ ಮಾಡ್ದಂಗ್ ಮಾಡ್ತಿದ್ದಂತ ಅಭಿ.
ಏ ಅತ್ತಿ,
ನೀವ್ ಮಾಡ್ದಂಗ್ ಮಾಡ್ತಿದ್ದಂತ ಅಭಿ.
ಯಾಕಲೆ ಬಂತಲೆ?
ಬಾ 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 ಬಾ.
ಬಾ ಬಾ, ಆರಾಮ.
ಹೆಂಗ್ ಬಿಡ್ತಿ?
ಹಂಗ ಈಗ ಬರ್ಲಿಲ್ಲ.
ಅವ್ರು ನಾ ಬರಾತಿದ್ನಿವ, ಆಕಿ ಕರೆದ್ಲ, ಬೇಬಿ ನಮ್ದು ಫೋಟೋ ತೆಗಿಬಾ ಅಂತೇಳಿ.
ಹಾ, ನಮ್ಮ ಹಿಂದಿಂದ ಬರತ್ತಾರ ಅವ್ರು. ನಾವೆಲ್ಲ ಅಲ್ಲೇ ನೋಡುವ ಅವ್ರು.
ಸ್ನೇಹಿತರೆ, ದೇವ್ರ ದರ್ಶನ ಮುಗಿಸ್ಕೊಂಡು ಮುದೊಳಗೆ ಬಂದೀವಿ ನೋಡ್ರಿ. ಮುದೊಳಗೆ ಬಂದ್ವಿ. ಇಲ್ಲೇ ಅಕ್ಕಮ್ಮ ಇಳ್ಕೊತಾಳೆ. ಇಲ್ಲಿಂದ ಆಕಿ ಡೈರೆಕ್ಟ್ ಬೆಳಗಾಂ ಬಸ್ ಹಿಡಿದು ಬೆಳಗಾಂಗೆ ಹೋಗ್ತಾಳೆ. ಆಕಿ ಮನೆ ಬೆಳಗಾಂದಾಗ ಐತಿ. ಗೃಹ ಪ್ರವೇಶಕ್ಕೆ ಹೋಗಿದ್ವಿ, ಗೊತ್ತಿರ್ಬೋದು, ನನ್ನ ಸಣ್ಣ ಅತ್ತಿಯ ಮಗಳು. ಅವರೆಲ್ಲರನ್ನೂ ಇಲ್ಲೇ ಇಳಿಸ್ತಾ ಇದ್ದೀವಿ. ಸೊ ಎರಡು ವೆಹಿಕಲ್ ಹಿಂದೆ ಮುಂದೆ ಲೋಕಾಪುರ ಮಠನೂ ಬರ್ತೀವಿ. ಲೋಕಾಪುರಕ್ಕೆ ಏನೈತಿ, ಅವರು ನರಗುಂದದ ರೂಟ್ ಚೇಂಜ್ ಆಗ್ತೈತಿ, ನಾವು ಧಾರವಾಡ ಕಡೆ ಹೊರಡ್ತೀವಿ. ಸೊ ಇದಾಗಿತ್ತು ನೋಡ್ರಿ ಫಂಕ್ಷನ್ ಬ್ಲಾಗ್ ಸೆಕೆಂಡ್ ಪಾರ್ಟ್ ಅಂತಲೇ ಹೇಳ್ಬೋದು. I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ತಪ್ಪದ ಲೈಕ್ ಕೊಡ್ರಿ. ನಾ ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.